ಅನಾರೋಗ್ಯ ಪೀಡಿತ ಪುತ್ರನೊಂದಿಗೆ ಆಶ್ರಯವಿಲ್ಲದೆ ಅತಿ ಬಡತನದಲ್ಲಿ ಜೀವನ ಸಾಗಿಸ್ತಾ ಇದ್ದ ವಯೋವೃದ್ಧರೊಬ್ಬರಿಗೆ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಹಾಗೂ ಸಮಾಜ ಸೇವಕ ಪಿಎಂ ಲತೀಫ್ ಅವರು ಮನೆ ನಿರ್ಮಿಸಿಕೊಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಮಳೆಗಾಲದ ಮಹಾಮಳೆಗೆ ಸೋಮವಾರಪೇಟೆ ತಾಲೂಕಿನ ಗರಗಂದೂರು ಗ್ರಾಮದ ಮಲ್ಲಿಕಾರ್ಜುನ ಕಾಲೋನಿಯ ನಿವಾಸಿ ಬೈರಿ ಅಜ್ಜಿ ತಮ್ಮ ಪುಟ್ಟ ಮನೆಯನ್ನ ಕಳೆದುಕೊಂಡಿದ್ರು. ಮಳೆಯ ತೀವ್ರತೆಗೆ ಮನೆ ನೆಲಸಮಗೊಂಡ ಬಳಿಕ ಅತಂತ್ರ ಸ್ಥಿತಿಗೆ ಸಿಲುಕಿಕೊಂಡ ಬೈರಿ ಅಜ್ಜಿ ಪ್ಲಾಸ್ಟಿಕ್ ಹೊದಿಕೆಯ ಗುಡಿಸಲಿನಲ್ಲಿ ಜೀವನ ಸಾಗಿಸಲು ಆರಂಭಿಸಿದ್ರು. ಇಳಿ ವಯಸ್ಸಿನ ಬೇರಿ ಹಾಗೂ ಅನಾರೋಗ್ಯ ಪೀಡಿತ ಪುತ್ರ ವಿಶ್ವನಾಥ್ ಸಂಕಷ್ಟದ ಬದುಕು ಸಾಗಿಸ್ತಾ ಇರುವ ಚಿತ್ರಣ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕ ಚರ್ಚೆಗೆ ಗ್ರಾಸವಾಯಿತು. ಇದನ್ನ ಗಮನಿಸಿದ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಹಾಗೂ ಸಮಾಜ ಸೇವಕ ಪಿಎಂ ಲತೀಫ್ ಅವರು ಮಲ್ಲಿಕಾರ್ಜುನ ಕಾಲೋನಿಗೆ ಭೇಟಿ ನೀಡಿದರು. ಬೈರಿ ಅಜ್ಜಿಯ ಸ್ಥಿತಿಯನ್ನ ಕಂಡು ಬೇಸರ ವ್ಯಕ್ತಪಡಿಸಿದರು.
ಜಗತ್ತಿಗೆ ತಿಳಿಸುವಂಥ ಕೆಲಸ ಮಾಡಿದ್ದೀರ. ಹಾಗೆ ಈ ಮನೆ ನೋಡಿಬಿಟ್ಟು ಇಡೀ ಪ್ರಸಾರ ನಾವು ಮಾಡಿದ ಒಂದು ಮೊಬೈಲಲ್ಲಿ ನಾನು ಮತ್ತು ಅಬ್ಬಾಸ್ ಅವರು ಕೊಟ್ಟ ತಕ್ಷಣ ಇಡೀ ಜನ ಬಂದುಬಿಟ್ಟು ಇದ್ದ ಅಧಿಕಾರಿಗಳೆಲ್ಲ ತಕ್ಷಣ ಇಲ್ಲಿಗೆ ಸ್ಪಂದಿಸಿದ್ದಾರೆ. ಹಾಗೆ ನಮ್ಮ ಲತೀಫ್ ಸರ್ ಸಹ ಇಲ್ಲಿ ಬಂದುಬಿಟ್ಟು ಅಜ್ಜಿ ಮನೆ ನೋಡಿ, ಪರಿಸ್ಥಿತಿ ನೋಡಿ ನಾನೇ ಕಟ್ಟಿಕೊಡ್ತೀನಿ ಅಂತೇಳಿ, ಆಗ ತಮಿಳ್ನಾಡಲ್ಲಿದ್ದರು, ಅದು ಏನಿದ್ರೂ ನಾನೇ ಮಾಡಿಕೊಡ್ತೀನಿ ಅಂತೇಳಿದ್ರು. ಅದರ ಜೊತೆ ಜೊತೆಯಲ್ಲೇ ನಮ್ಮ ಜನ ಪ್ರಿಯ ಶಾಸಕರಾದ ಮಂತನಗೌಡ ಸರ್ ಕೂಡ ಬಂದುಬಿಟ್ಟು ಅಜ್ಜಿ ಜೊತೇಲಿ ಕೂತ್ಕೊಂಡು ಮಾತಾಡಿ ಅದೇನಿದೆ ಅದೆಲ್ಲ ನಾವೆಲ್ಲ ಕೈ ಜೋಡಿಸಿ ನಾವು ಮಾಡ್ತೀವಿ ಅಂತೇಳಿದರು. ಹಾಗೆ ನಮ್ಮ ಈ ಮಲ್ಲಿಕಾರ್ಜುನ ಕಾಲೋನಿಯ ಜನತೆಯ ಪರವಾಗಿ ಅವರಿಗೂ ಅಭಿನಂದನೆ ಸಲ್ಲಿಸ್ತೀನಿ, ಹಾಗೆ ನಿಮಗೆ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಇನ್ನು ಮುಂದಕ್ಕೂ ಯಾವುದಾದ್ರೂ ಇಂಥ ಕಷ್ಟದಲ್ಲಿ ಇದ್ದವರಿಗೆ ನಾವು ಸ್ಪಂದಿಸಿ, ಇಂಥ ಲತೀಫ್ ಅವರು ನಮ್ಮ ಜನಪ್ರಿಯ ಒಬ್ಬರು ಮಾಜಿ ಸದಸ್ಯರು, ಹಾಗೆ ಸ್ಪ್ರೆಡ್ ಆದ ಸಮಯದಲ್ಲಿ ಕೂಡ ಅವರು ಬೇಕಾದಷ್ಟು ಜನಕ್ಕೆ ಸ್ಪಂದಿಸಿ ಅವರ ಕೈಲಿ ಆದಂಥ ಸಹಾಯ ಮಾಡಿ ಅವರ ಸ್ವಂತ ಜಾಗದಲ್ಲಿ ಅವರಿಗೆ ಒಂದು ಮನೆ ನಿರ್ಮಾಣ ಮಾಡಿಕೊಟ್ಟು ಅಂಥ ಕೆಲಸ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರಿಗೂ ದೇ ಆ ದೇವರು ಸಕಲ ಅವರ ಮ ಮನೆಯವರಿಗೂ ಆರೋಗ್ಯವನ್ನು ಕೊಟ್ಟು ಅವ್ರನ್ನ ಬೆಳಗಲಿ ಅಂತೇಳಿ ನಾನು ಇಷ್ಟು ಮಾತಾಡಲಿಕ್ಕೆ.
ಕಣ್ಣೀರು ಹಾಕಿದ ಅಜ್ಜಿಗೆ ಧೈರ್ಯ ತುಂಬಿದ ಅವರು ಮುಂದಿನ ಆರು ತಿಂಗಳ ಒಳಗೆ ತಮ್ಮ ಸ್ವಂತ ಖರ್ಚಿನಲ್ಲಿ ಮನೆ ನಿರ್ಮಿಸಿಕೊಡುವುದಾಗಿ ಭರವಸೆ ನೀಡಿದರು. ಕೊಟ್ಟ ಮಾತಿನಂತೆ ಆರು ತಿಂಗಳಲ್ಲಿಯೇ ಮನೆ ನಿರ್ಮಿಸಿಕೊಟ್ಟ ಪಿಎಂ ಲತೀಫ್ ಅವರು ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರಗೌಡ ಅವರ ಮೂಲಕ ಬೈರಿ ಅಜ್ಜಿಗೆ ಮನೆಯನ್ನ ಹಸ್ತಾಂತರ ಮಾಡಿದರು. ಪಿಎಂ ಲತೀಫ್ ಅವರ ಸೇವಾ ಮನೋಭಾವವನ್ನ ಶಾಸಕರು ಹಾಗೂ ಗ್ರಾಮಸ್ಥರು ಕೊಂಡಾಡಿದರು.
ಓಕೆ.
ಎಲ್ಲರಿಗೂ ನಮಸ್ತೆ. ನನ್ನ ಅಜ್ಜಿ ಮತ್ತು ಚಿಕ್ಕಪ್ಪ ತುಂಬ ವರ್ಷದಿಂದ ಗುಡಿಸಲಲ್ಲಿ ವಾಸವಾಗಿದ್ದರು. ಇಲ್ಲಿ ಯಾರು ನೋಡೋರು ಕೇಳೋರು ಯಾರೂ ಇದ್ದಿಲ್ಲ. ತುಂಬ ಮಳೆಗಾಲದಲ್ಲಿ ಅದೇ ಕೆಸರಲ್ಲಿ ಅದೇ ಗುಡಿಸಲಲ್ಲಿ ಮಲಗ್ತಿದ್ರು. ಆದರೆ ಈಗ ಆ ಕಷ್ಟನ ನೋಡ್ಬಿಟ್ಟು ಎಲ್ಲ ನ್ಯೂಸ್ ಅವರೆಲ್ಲ ಬಂದುಬಿಟ್ಟು ಕಷ್ಟನ ಎಲ್ಲ ಪ್ರಸಾರ ಮಾಡಿ ಅದನ್ನೆಲ್ಲ ನೋಡ್ಬಿಟ್ಟು ಲತೀಫ್ ಅವರು ಬಂದ್ಬಿಟ್ಟು ಮತ್ತು ಎಮ್ ಎಲ್ ಎ ಸರ್ ಅವರು ಬಂದು ಅಜ್ಜಿಯವ್ರ ಜೊತೆ ಎಲ್ಲ ಮಾತಾಡಿ ನಾವು ಮನೆ ಕಟ್ಟಿಸಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಪ್ಕೊಂಡು ಈಗ ಮನೆ ಎಲ್ಲ ಕಟ್ಟಿ ಉದ್ಘಾಟನೆ ಎಲ್ಲ ಆಗಿದೆ. ಇನ್ನು ಮುಂದಕ್ಕೂ ಅವರಿಗೆ ಯಾವ ತೊಂದರೆ ಆಗದ ರೀತಿ ನಾವು ನೋಡ್ಕೊಳ್ತಿದ್ದೀವಿ.
ಸುಸಜ್ಜಿತವಾಗಿರುವ ನೂತನ ಮನೆಯನ್ನ ಪ್ರವೇಶ ಮಾಡಿದ ಬೇರಿ ಅಜ್ಜಿ ಹಾಗೂ ಪುತ್ರ ವಿಶ್ವನಾಥ್ ಭಾವುಕರಾದರು. ಪಿಎಂ ಲತೀಫ್ ಅವರಿಗೆ ಹೃದಯ ತುಂಬಿ ಕೃತಜ್ಞತೆಯನ್ನ ಸಲ್ಲಿಸಿದರು.
ಓ ಅಣ್ಣ ಬನ್ನಿ. ಹೌದು, ಬನ್ನಿ ಇರು.
ಇಲ್ಲ ಖುಷಿ ಅಂಡ.
ಎರಡು.